ಈಗ ಫುಲ್ಲು ಬೇಕು, ಯಾಕಂದರೆ ಯಾಕಂದರೆ ಸಿಪ್ಪೆ ಎಲ್ಲ ಹೋಗ್ಬೇಕಲ್ಲ, ಹಾಗಾಗಿ.
ಈಗ ಸಿಕ್ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ ನೀರುಳ್ಳಿ. ಸ್ಕಿನ್ ಔಟ್ಗೆ ಹಾಕ್ತೀವಿ ನೋಡ್ರಿ.
Hi guys, welcome to the agriculture vlogs Kannada ಸುಸ್ವಾಗತ. ನೋಡ್ರಿ, ಯಾರಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ, ಐಟಮ್ ಮಾಡಕ್ಕೆ ಅಣ್ಣನ. ನೋಡ್ರಿ, ಸೊ ಇನ್ನೊಂದು ನೂರೈವತ್ತು ಚೀಲ ಇದ್ವು. ಸೊ ಫೈನಲಿ ಈಗ ಐಟಮ್ ಮಾಡುವ ಸಮಯ ನೋಡ್ರಿ. ಆಲ್ರೆಡಿ ಅಲ್ಲಿ ಸುರಿದಿದ್ದೀವಿ. ಸೊ ನಿನ್ನೆ ಒಂದು ಸ್ವಲ್ಪ ಐಟಮ್ ಆದ್ವು. ಸೊ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಇವಾಗ ವಿಡಿಯೋ ಮಾಡ್ತಾಯಿನಿ ನೋಡ್ರಿ. ಅಲ್ಲಿಂದ ಫುಲ್ ಐಟಮ್ ಐತೆ. ಸೊ ಯಾಕಂದರೆ ನೀರುಳ್ಳಿ ನಿಮಗೆ ಟಾರ್ಪಲ್ ಇರೋದ್ರಿಂದ ಅಷ್ಟೊಂದು ಕ್ಲಿಯರ್ ಫುಲ್ ರೆಡ್ ಕಾಣ್ತಿಲ್ಲ. ಸೊ ಟಾರ್ಪಲ್ ಒಳಗಿರೋದ್ರಿಂದ ಈ ಥರ ಎಫೆಕ್ಟ್ ಆಗ್ದಂಗೆ ಕಾಣಿಸ್ತೈತಿ ನಿಮಗೆ. ಸೊ ನೋಡ್ರಿ, ಅಲ್ಲಿಂದ ಇಲ್ಲಿವರೆಗೆ ಆಗ್ಯಾವೆ. ಸದ್ಯಕ್ಕೆ ಇನ್ನೊಂದು ಇಪ್ಪತ್ತೈದು ಚೀಲ ಇದ್ದಾವೆ. ಸೊ ನೋಡ್ರಿ, ಒಂದು ಇಪ್ಪತ್ತೈದು ಚೀಲ ಇದ್ದಾವೆ. ಸೊ ಆಲ್ರೆಡಿ ಒಂದು ಮೂವತ್ತು ಚೀಲ ಸುರಿದಿದ್ದೀವಿ, ಐವತ್ತು ಚೀಲ ಆಗಿದ್ವು, ಇನ್ನೊಂದು ಐವತ್ತು ಚೀಲ ಉಳಿದಿದ್ವು ನೋಡ್ರಿ. ಸೊ ಸಿಕ್ಕಾಪಟ್ಟೆ ಬಿಸಿಲು ಬೇಕು, ಯಾಕಂದರೆ ಯಾಕಂದರೆ ಸಿಪ್ಪೆ ಎಲ್ಲ ಹೋಗ್ಬೇಕಲ್ಲ, ಹಾಗಾಗಿ ನೋಡ್ರಿ. ಇಲ್ಲ ಮೂವತ್ತು ಚೀಲ ಸುರಿದಿದ್ದೀವಿ, ಇಲ್ಲೊಂದು ಇಪ್ಪತ್ತು ಚೀಲ ಇದ್ದಾವೆ. ಐವತ್ತು ಚೀಲ ಐಟಮ್ ಮಾಡಿದ್ರೆ ಮುಗೀತು. ಸೊ ನೋಡೋಣ ಯಾವ ಥರ ಇರುತ್ತೆ ಏನಂತ ತೋರಿಸ್ತೀನಿ ಗೈಸ್.
ಸೊ ನೋಡ್ರಿ, ಫೈನಲಿ ಲೇಬರ್ಸ್ ಬಂದರು. ಸೊ ಒಂದು ಹತ್ತು ಜನ ಬಂದರು ಲೇಬರ್ಸು. ಸೊ ಇವತ್ತು ಫುಲ್ಲು ಐಟಮ್ ಮಾಡಿ ಗಾಡಿ ಫುಲ್ ಲೋಡ್ ಮಾಡಬೇಕು. ಸೊ ನಿನ್ನೆ ಬೇರೆ ಮಾಡಿದ್ವಿ, ಇವತ್ತು ಒಂದು ಸ್ವಲ್ಪ ಇದ್ದಾವೆ. ಸೊ ಇವತ್ತು ಫುಲ್ ಗಾಡಿ ಎಲ್ಲ ಲೋಡ್ ಮಾಡಿ ಐಟಮ್ ಗೀಟಮ್ ಎಲ್ಲ ಆಗಿ ಫುಲ್ ಗಾಡಿ ಲೋಡ್ ಮಾಡಬೇಕು. ಸೊ ನೋಡಿರಿ, ನಾನು ನಾಲ್ಕೈದು ಚೀಲ ಇದ್ದಾವೆ. ಸೊ ನೋಡೋಣ ಗೈಸ್. ಸೊ ನೋಡಿರಿ, ಸೊ ಲೇಬರ್ಸು ಟಪ್ ತುಂಬಂಗೆ ತಂದು ಅಯ್ಯಾರು. ಸೊ ನಾನು ಹಂಗೆ ಚೀಲ ಹಿಡ್ಕೊಂಡು ಇಲ್ಲಿದ್ದೆ. ಸೊ ಪಟ ಪಟ ಐಟಮ್ ಮಾಡ್ತಾರೆ, ಇವತ್ತೇನಾದರೂ ಲೋಡ್ ಆಗುತ್ತೆ. ಸೊ ನೋಡಿರಿ, ಟಾರ್ಪಲ್ ಒಳಗೆ ಅಲ್ಲೇ ನೆಳ್ಳಾಗಿತ್ತಲ್ಲ, ಹಂಗೆ ಅಲ್ಲೇ ಇಕ್ತಾಯಿದ್ದೀವಿ. ಸೊ ನೋಡಿರಿ, ಫಸ್ಟ್ನೇ ಐಟಮು. ಸೊ ಇಲ್ಲಿ ಏನು ಕಾಣ್ತಾಯಿದೆ ಇವೆಲ್ಲ ಆಲ್ರೆಡಿ ಐಟಮ್ ಆಗಿರೋದು. ಸೊ ಇನ್ನೊಂದು ಹತ್ತು ಹದಿನೈದು ಚೀಲ ಇರ್ಬೋದೇನೋ ಅಷ್ಟೇ ಐಟಮ್ ಮಾಡೋದು. ಬನ್ನಿ ನೋಡೋಣ, ಐಟಮ್ ಮಾಡೋಣ ಗೈಸ್. ನೋಡ್ರಿ, ಅವೆಲ್ಲ ಚೆನ್ನಾಗಿರೋ ನೀರುಳ್ಳಿ ಐಟಮ್ ಮಾಡ್ತಾರೆ. ಸೊ ಅದರೊಳಗೆ ಫುಲ್ ಡ್ಯಾಮೇಜ್ ಬಂದಿರೋ ನೋಡ್ರಿ, ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದ್ದಾವೆ. ಇಲ್ಲೆಲ್ಲ ನೋಡ್ತಿರೋದು ಫುಲ್ ಎಲ್ಲ ಡ್ಯಾಮೇಜು. ಸೊ ಆ ಗೆಡ್ಡೆ ಎಲ್ಲ ಸ್ಕಿನ್ ಔಟ್ ಆಗಿದ್ದಾವೆ. ಸೊ ನೋಡ್ತಿರೋದು ಒಂದಕ್ಕೊಂದು ಟಚ್ ಆಗಿ ಡ್ಯಾಮೇಜ್ ಆಗೈತೆ. ಸೊ ನೋಡ್ರಿ, ಇವೆಲ್ಲ ಎಲ್ಲ ಅವನು ಏನು ಬಿಸಾಕಕ್ಕೆ ಹೋಗಲ್ಲ, ಸ್ಕಿನ್ ಔಟ್ ಮಾಡಿ ಮಾರ್ಕೆಟಿಗೆ ಹಾಕ್ತೀವಿ. ನೋಡ್ರಿ, ಇಷ್ಟು ಗೆಡ್ಡೆ ಎಲ್ಲ ಕೆಟ್ಟಿದ್ದಾವೆ ನೋಡ್ರಿ. ಸೊ ನೋಡ್ರಿ, ಇನ್ನೊಂದು ಇನ್ನೊಂದು ಟಾರ್ಪಲ್ಗೂ ಹಾಸಿ ರೆಡಿ ಮಾಡಿದ್ದೀವಿ, ಯಾಕಂದರೆ ಆ ಟಾರ್ಪಲಿಂದ ಆದಷ್ಟಕ್ಕೆ ಇನ್ನೊಂದು ಟಾರ್ಪಲ್ಗೆ ಹಾಸೋಕ್ಕೆ. ಸೊ ಲೈಟಾಗಿ ಸ್ವಲ್ಪ ಮೋಡ ಐತೆ. ಸೊ ನೋಡ್ರಿ,
ಸೊ ನೋಡ್ರಿ, ಇವೆಲ್ಲ ಐಟಮ್ ಆಗ್ಯಾವೆ ನೋಡ್ರಿ. ಇಷ್ಟು ಸೆಕೆಂಡು, ತರ್ಡು, ಫೋರ್ತು, ನಾಲ್ಕನೇವೇನು ಅಷ್ಟೊಂದೇನು ಆಗಿಲ್ಲ, ಒಂದು ಮೂರುವರೆ ಚೀಲ ಆಗ್ಯಾವೆ. ಮತ್ತು ಆಮೇಲೆ ಒಂದು ಎರಡು ಮೂರು ಹಂಗೆ ಕಂಟಿನ್ಯೂಸ್ ಆಗೈತೆ ನೋಡ್ರಿ. ಸೊ ನಿಮಗೆ ಎಫೆಕ್ಟ್ ಹಾಕಿರಂಗೆ ಕಾಣ್ತಿದೆ, ಬಟ್ ಎಫೆಕ್ಟ್ ಏನು ಹಾಕಿಲ್ಲ, ಟಾರ್ಪಲ್ ಇದಕ್ಕೆ ಹಂಗೆ ಕಾಣ್ತೈತೆ ನೋಡ್ರಿ.
ಸೊ ಅವಾಗಲೇ ಹೇಳ್ದಂಗೆ ನೋಡ್ರಿ, ಲೈಟಾಗಿ ಸ್ವಲ್ಪ ಮೋಡ ಐತೆ ಹಿಂದೆ ಮುಂದೆ. ಸೊ ಹಂಗಾಗಿ ಪಟ ಪಟ ಅಂತ ಆಯ್ರಿ ಅಂತ ಹೇಳಿ ಆಯ್ತಾವ್ರು ನೋಡ್ರಿ. ಸದ್ಯಕ್ಕೆ ಎರಡನೇ ಐಟಮ್ ಆದರೆ ಈಗ ಮೂರನೇ ವಾಯ್ಬೇಕು. ಸೊ ನೋಡ್ರಿ, ಸ್ವಲ್ಪ ಲೈಟಾಗಿ ವಾತಾವರಣ ಸ್ವಲ್ಪ ಡಿಫ್ರೆಂಟ್ ಆಗೈತೆ. ಸೊ ಹಂಗಾಗಿ ನೋಡ್ರಿ, ಹೇಳೋಕ್ಕಾಗಲ್ಲ, ಯಾವಾಗ ಬೇಕಾದ್ರೂ ಮಳೆ ಬರ್ಬೋದು. ಹಂಗಾಗಿ ಟಾರ್ಪಲ್ ರೆಡಿ ಇದ್ದಾವೆ. ಫೈನಲಿ ಗಾಡಿ ಬರ್ತಾ ಐತೆ, ಹಂಗಾಗಿ ಸೊ ಎಲ್ಲ ಹೊಲಿತಾ ನೋಡ್ತಿರ್ಬೋದು. ಸೊ ನೋಡ್ರಿ, ನಾನು ಹಂಗೆ ಲೈಟಾಗೆಲ್ಲ ಮಾರ್ಕ್ ಹಾಕೊಂಬತ್ತಿದ್ದೆ, ಎಷ್ಟು ಚೀಲ ಆಗಿವೆ ಏನು ಎತ್ತ ಅಂತ ಟೋಟಲ್ ಎಲ್ಲ ಬರ್ಕೊಂಡು ಚೀಲ ಪ್ರತಿಯೊಂದು ಚೀಲದ ಮೇಲೆ ಬರ್ಕೊಂಬರ್ತಾ ಇದ್ದೆ. ಸೊ ನೋಡ್ರಿ, ಅವರು ಎಷ್ಟು ಆವಾಗಲೇ ತೋರಿಸಿ ನಾನು ಸ್ಕಿನ್ ಔಟ್ ಎಲ್ಲ ಕ್ಲೀನ್ ಮಾಡ್ತಾರೆ, ಅವನು ಹಾಕ್ಬೋದು ಮಾರ್ಕೆಟ್ಗೆ, ಏನೂ ಆಗಲ್ಲ.
ಇಲ್ಲದ ನೋಡು, ಇಲ್ಲೇನೇಕ
ಬೈಲಗಳ ಗೋಡ್ರಿಗೆ ನೋಡ್ರಿ, ಬೈಲಗಳ ನಿನಗೆ ಬಿಟ್ಟೆ ನೋಡು.
ಇದೇಕ.
ಎಂದೇ ಇದ್ದಾವೆ.
ಸೊ ಗೈಸ್, ಫಸ್ಟ್ನೇ ಐಟಮ್ ಬಂದುಬಿಟ್ಟು ಒಂದನೇ ಐಟಮ್ ಐವತ್ತೆರಡು ಚೀಲ, ಎರಡನೇ ಐಟಮ್ ಬಂದುಬಿಟ್ಟು ಮೂವತ್ತ್ನಾಲ್ಕು ಚೀಲ, ಮೂರನೇ ಐಟಮ್ ಬಂದುಬಿಟ್ಟು ಮೂವತ್ತು ಚೀಲ, ನಾಲ್ಕನೇ ಗೋಲಿ ಐಟಮ್ ಬಂದುಬಿಟ್ಟು ಎಂಟು ಚೀಲ. ಸೊ ಸೊ ಸ್ಕಿನ್ ಔಟ್ ಅವಲೇ ತೋರಿಸಿನಲ್ಲ, ಅವು ಬಂದುಬಿಟ್ಟು ಕೆಟ್ಟಿರೋ ಗಡ್ಡೆ ಏಳು ಚೀಲ ಸ್ಕಿನ್ ಔಟು. ಸೊ ನಾನು ಹಂಗೆ ಬರಿತಾ ಇದ್ದೆ ಎಲ್ಲ ಲೆಕ್ಕಗಳು ನೀಟಾಗಿ ಅಂತ.
ಈಗ ಹೆಂಗೆ ನೋಡೋಣ.
ಹಾ, ಈಗ ಸಿಗ್ತಾನೆ ಮೂಲೆ ನೋಡು ಅವನಿಗೆ.
ಅದು ಇಕ್ಕಪ್ಪ.
ಹ್ಮ್ ಹ್ಮ್.
ಹ್ಮ್ ಹ್ಮ್.
ಮುದ್ದೆ ತಿನ್ನಾರಂತ.
ಸೊ ಗೈಸ್ ನೋಡ್ರಿ, ಫೈನಲಿ ಗಾಡಿ ಬಂತು. ಸೊ ನೋಡ್ರಿ ಎಲ್ಲ, ಸೊ ಎಲ್ಲ ಒಲೆಯವಾದ್ವು ಅವಾಗಲೇ ನಾನು ಎಷ್ಟು ಚೀಲ ಆಗಿವೆ, ಎಷ್ಟನೇ ಐಟಮ್ ಎಷ್ಟು ಅಂತ. ಸೊ ಪಟ ಪಟ ಅಂತ ಒಬ್ಬರೇ ಒತ್ತಾಕ್ತಿರೋದು. ಸೊ ಹಂಗಾಗಿ ಟೋಟಲ್ಲು ನೂರ ಮೂವತ್ತೊಂದು ಚೀಲ ಆಗ್ಯಾವೆ. ಸೊ ಒಟ್ಟು ಒತ್ತಾಕ್ತಾರೆ, ಒಬ್ಬರೇ ಇರೋದು ಒತ್ತಾಕರು. ಸೊ ನಾಲ್ಕು ಜನ ಒಂದೊಂದು ಮೂಲೆಗೆ ಎತ್ತಿರೆ ಶಿಸ್ತಾಗಿ ಎತ್ತ ಒತ್ತಾಕ್ತಾರೆ ಯಜಮಾನ್ರು ಒಬ್ಬರೇ. ಸೊ ನೋಡ್ರಿ, ಫುಲ್ಲು ನೂರ ಮೂವತ್ತೊಂದು ಚೀಲ ಹಿಡಿತೈತೆ ಟೋಟಲ್, ಅಷ್ಟೇ ಆಗಿರೋದು ನಮ್ಮವು. ಸೊ ನಮ್ಮೊಬ್ಬರ ಇನ್ನೂ ಎಲ್ಲೇ ಬೇರೆ ಕಡೆ ಎಲ್ಲೂ ಹೋಗಂಗಿಲ್ಲ. ಟೋಟಲ್ ನೂರ ಮೂವತ್ತೊಂದು ಚೀಲ. ಸೊ ನಿಟ್ಟು ಹಾಕಂತವ್ರೆ ನೋಡ್ರಿ. ಫೈನಲಿ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಚೀಲ ಇದೆ ಅಷ್ಟೇ. ಸೊ ಎಲ್ಲ ಫೈನಲಿ ಫುಲ್ ಕಂಪ್ಲೀಟ್ ಆಯಿತು. ಸೊ ಕೊನೆಗೆ ಒಂದು ಇಪ್ಪತ್ತು ಚೀಲ ಹಾಕೊಂಬಿಟ್ರೆ ಮುಗೀತು ನೋಡ್ರಿ. ಫೈನಲಿ ಗಾಡಿ ಅಂತ ಇಂತೂ ಲೋಡ್ ಆಯ್ತು ನೋಡ್ರಿ, ಫುಲ್ಲು ಲೋಡ್ ಆಯ್ತು. ಲೇಬರ್ಸ್ ಬೇರೆ ಬಂದರು ನೀರುಳ್ಳಿ ಇಸ್ಕೊಂಡು ಹೋಗೋಕ್ಕೆ ಅವ್ರಿಗೂ, ಯಾಕಂದರೆ ಸೊ ಐಟಮ್ ಮಾಡಿದ್ರೆ ಅವ್ರಿಗೂ ಕೊಡಬೇಕು ನೀರುಳ್ಳಿ. ಸೊ ಹಂಗಾಗಿ ನೋಡ್ರಿ ಅವ್ರಿಗೂ ಕೊಟ್ವಿ.
ಇದೇ ವಿಡಿಯೋದಲ್ಲಿ ರೇಟ್ ನೋಡ್ಕೊಬಿಟ್ರಿ ಏನು ಎತ್ತ ಅಂತ. ಸೊ ನಮ್ಮ ಅದೃಷ್ಟ ಹೆಂಗಿರತ್ತ ಹಂಗಾಗತ್ತೆ ನೀರುಳ್ಳಿ rate.
So guys, video end ಮಾಡೋಕ್ಕಾಗಲಿಲ್ಲ, ಅಲ್ಲೇ ಮರ್ತೇ ಬಿಟ್ಟೆ. ಅಷ್ಟೊಂದು ಐಟಮ್ ಗಾಡಿ ಲೋಡ್ ಆತ. ಸೊ ಹಂಗಾಗಿ ಅಲ್ಲಿ ವೀಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ. Love you all, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನೀವು ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹಾಕ್ಕೊಳ್ರಿ. ಮತ್ತೆ ಇನ್ನೊಂದು ವೀಡಿಯೋ ಸಿಗೋಣ. ಎಲ್ಲರೂ love you all, thank you so much.